ಉತ್ತರ ಹೀಗಿತ್ತು ನೋಡಿ.
ಬಾ ಡೌನ್ ರೊಕ್ಕ, ಜನ ಕಡೆ ರೊಕ್ಕ ದುಡ್ಡಿಲ್ಲ.
ಜನ ಇಲ್ವಾ ಜಾಸ್ತಿ?
ಜನ ಐತಿ, ವ್ಯಾಪಾರ ದುಡ್ಡಿಲ್ಲ ಜನರ ಕಡೆ.
ಇದ್ದಿತ್ತು ಹೋದ ವರ್ಷ ಚೆನ್ನಾಗಿತ್ತು, ಈ ವರ್ಷ ಸ್ವಲ್ಪ ಡೌನ್ ಆಗಿದೆ.
ಈ ಎಂಟ್ರಿ ಇಲ್ಲ ಯಾರಿಗಿಂದ?
ಹೌದು, 6 ಗಂಟೆ ಲಾಸ್ಟ್ ನಮ್ಗೆಲ್ಲ ಓಡ್ಸಿದ್ರು.
ಇವೆ ಸಹಸ್ರಾರು ಲಿಂಗಗಳಿವೆ.
ಈ ಸಹಸ್ರಲಿಂಗದ ಸಹಸ್ರಾರು ಲಿಂಗಗಳು ಹೇಗೆ ಉದ್ಭವ ಆಯಿತು ಗೊತ್ತಾ?
ಲಿಂಗಗಳಿತ್ತಲ್ಲ, ಇದೇ ಹೊಳೆ ಇದೆ. ಆಯ್ತು, ಹೌದಾ?
ನಾವಿವತ್ತು ಹೋಗ್ತಾ ಇರೋದು ಸಹಸ್ರಲಿಂಗಕ್ಕೆ. ಸಹಸ್ರಾರು ಲಿಂಗಗಳಿರುವಂತ ಒಂದು ಸ್ಥಳವೇ ಸಹಸ್ರಲಿಂಗ. ಇಲ್ಲಿಯ ವಿಶೇಷತೆ ಏನು ಗೊತ್ತಾ? ಬನ್ನಿ ತಿಳ್ಕೊಳ್ಳೋಣ.
ಸಹಸ್ರಲಿಂಗ ಹೋಗ್ತಾ ಇದ್ದೀವಿ. ಸಹಸ್ರಲಿಂಗ ಪಾರ್ಕಿಂಗ್ ಅಲ್ಲಿ ಇದೀವಿ. ಪಾರ್ಕಿಂಗ್ ಮಾಡ್ಬಿಟ್ಟು ಈಗ ಹೋಗ್ತಾ ಇರೋದು. ಆಯ್, ಹೋಗ್ತಾ ಇದ್ದೀರಾ ಮನೆಗೆ? ಆಯ್ತಣ್ಣ.
ಇವತ್ತು ಶಿವರಾತ್ರಿ ಆಗಿದ್ರಿಂದ ಸಹಸ್ರಲಿಂಗ ಜಾತ್ರೆ. ಸಹಸ್ರಲಿಂಗಕ್ಕೆ ಬಂದಿರುವಂತ ವ್ಯಾಪಾರಸ್ಥರನ್ನ ಹೇಗೆ ವ್ಯಾಪಾರ ಆಯಿತು ಅಂತ ಕೇಳಿದಾಗ ಅವರ ಉತ್ತರ ಹೀಗಿತ್ತು ನೋಡಿ.
ಬಾ ಡೌನ್ ರೊಕ್ಕ, ಜನ ಕಡೆ ರೊಕ್ಕ ದುಡ್ಡಿಲ್ಲ.
ಜನ ಇಲ್ವಾ ಜಾಸ್ತಿ?
ಜನ ಐತಿ, ವ್ಯಾಪಾರ ದುಡ್ಡಿಲ್ಲ ಜನರ ಕಡೆ.
ಓ, ಹಿಂಗೆ.
ದುಡ್ಡಿಲ್ಲ. ಎಷ್ಟು ಬೆಲೆ ಇಲ್ಲ ಈ ವರ್ಷ.
ವ್ಯಾಪಾರ ಜಾಸ್ತಿ ಆಗಿಲ್ಲ.
ಇಲ್ಲ, ಆಗಿಲ್ಲ, ಫುಲ್ ಡೌನು.
20 ರೂಪಾಯಿ ಒಂದು ಪ್ಯಾಕೆಟ್.
20 ರೂಪಾಯಿ ಪಾಕೆಟ್.
ಸೇಲ್ ಆಯ್ತಾ?
ಸೇಮ್ ನಾವು ಮಾಡ್ಬೇಕಾಗ್ತದೆ. ನಡೀತಿತ್ತು ಹೋದ ವರ್ಷ ಚೆನ್ನಾಗಿತ್ತು, ಈ ವರ್ಷ ಸ್ವಲ್ಪ ಡೌನ್ ಆಗಿದೆ.
ಈ
ಆದ್ರೂ ಕೂಡ ನಾವು ಖುಷಿಯೊಳಗೆ ಒಂದು ಅಂಗಡಿ ಹಚ್ಕೊಂಡು ಒಂದು ಯಾವ ಜಾತ್ರೆಗಳು ಮತ್ ಮುಂದಿದೆ, ಬೆಳೆಸ್ಕೊಂಡ್ ಹೋಗ್ಬೇಕಿತ್ತು. ಬೆಳೆಸ್ಕೊಂಡ್ ಇಡೀ ರಾತ್ರಿ ಇವತ್ತು ರಾತ್ರಿ ಇಡೀ ರಾತ್ರಿ ಮಳಗಿ ಬೆಳೆಸ್ಕೊಂಡ್
ಬೆಡ್ಸ್ಕೊಂಡ್ ಯಾವಾಗ? ಮಳಗಿ ಎಷ್ಟು ದಿನ ಅಲ್ಲಿ ಜಾತ್ರೆ?
ಇವತ್ತೇ ಲಾಸ್ಟ್ ಬೆಳಗ್ಗೆವರೆಗೆ.
ಇವತ್ತು ಇವತ್ತೇ ಸ್ಟಾರ್ಟ್, ಇವತ್ತೇ ಲಾಸ್ಟ್.
ಇವತ್ತಿಲ್ಲ, ಇವತ್ತು ನಾವು ಇಲ್ಲಿ ಹೋಗ್ಬೇಕಾಗಲ್ಲ, ಹರಿದೋಗಿದೆ ನಮ್ದು ಈಗ.
ಈಗ ನೀವು ಅಲ್ಲೇ ಹೋಗ್ತೀರಾ? ಅಲ್ಲ ಅಲ್ಲ, ಅಲ್ಲಿ ಹೋದ್ರೆ ನೈಟ್ ತನಕ ಇರ್ಬೋದಿತ್ತು ನೀವು.
ನೈಟು ಆ ಕಡೆ ಅಂತ ಹೇಳಿದ್ರೆ ಅದು 6 ಗಂಟೆಯಿಂದ ಸ್ಟಾರ್ಟ್ ಆಗ್ತದೆ.
6 ಗಂಟೆಯಿಂದ. ಓ, ಇದು ಡೇ ಟೈಮಲ್ಲಿ ಆಗ್ತದೆ ಅಂತ.
ಸೆಕೆಂಡ್ ಶೋ ಇಲ್ಲಿ ನೋಡಿದ್ರೆ ಫಸ್ಟ್ ಶೋನು ಚಾಲು ಆಗಿರ್ತದೆ.
ಹಾ,
ಆ ಟೈಪ್ ಇದೆ.
ಓ, ಆಯ್ತು, ಸಿಗುವ.
ಅರೆ ಓಕೆ.
ಹಾ, ಹೋಯ್. ಹೌದಾ?
ಎಲ್ಲರೂ ಫಾಲೋ ಮಾಡಿದ್ದಾರೆ.
ಮಾಡಿರಾ?
ಎಲ್ಲರೂ ಮಾಡಿದ್ದಾರೆ, ಫಾಲೋ ಮಾಡಿದಾರಲ್ಲ, ಎಲ್ಲ ಫಾಲೋ ಮಾಡಿದ್ದಾರೆ ಅಷ್ಟು ಜನ.
ಹೌದಾ? ಹಾ,
ನಾವೆಲ್ಲ ಮಹೇಶ್ ಅವರಂದ್ರೆ ಬಾರಿ ತುಂಬಾ ಇದು ನಮ್ಗೆ.
ಮುಗೀತಾ? ಹೋಗ್ತಾ ಇದ್ದೀರಾ?
ಈಗ ಮುಗೀತಲ್ಲ, ಅಲ್ಲಿ ಕೆಳಗೆ ಎಂಟ್ರಿ ಇಲ್ಲ ಅಲ್ಲ.
ಸ್ವಲ್ಪ ಎಂಟ್ರಿ ಇಲ್ಲ ಯಾರಿಗಿಂದ?
ಹೌದು, 6 ಗಂಟೆ ಲಾಸ್ಟ್ ನಮ್ಗೆಲ್ಲ ಓಡ್ಸಿದ್ರು. ನಾವು ಕಾಣೋದಿಲ್ಲ, ಅವನಿಗೆ ಬೇಕಂತ.
ಮಾಲ್ ಬರ್ತೇವೆ, ಹೋಗ್ ಬರ್ತೇನೆ.
ಓಕೆ ಓಕೆ, ಬಾಯ್.
ಹಾ,
ಹಾ, ಸಿಗುವ.
ಮುಗಿಯೋ ಟೈಮಲ್ಲಿ ಬಂದಿದ್ದೀವಿ. ಸಹಸ್ರಲಿಂಗಕ್ಕೆ ಬರ್ಲಿಕ್ಕೆ ಲೇಟ್ ಆಯ್ತು. ಇವಾಗ ಇಲ್ಲಿಂದ ಒಂದೆರಡು ಸೀನ್ ತೋರಿಸ್ತೀನಿ, ಝೂಮ್ ಮಾಡಿ ಕ್ಲಿಯರ್ ಆಗಿ ನೋಡೋದಾದ್ರೆ ನನ್ನ ಹಳೆ ವಿಡಿಯೋ ಇದೆ, ಅದ್ರಲ್ಲಿ ಸಖತ್ತಾಗಿದೆ ಗುರು.
ಸೊ ನೋಡ್ಬೋದು, ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಅಲ್ಲಿ ಕಲ್ಲುಗಳಲ್ಲಿ ಲಿಂಗಗಳಿವೆ, ಸಹಸ್ರಾರು ಲಿಂಗಗಳಿವೆ.
ಈ ಸಹಸ್ರಲಿಂಗದ ಸಹಸ್ರಾರು ಲಿಂಗಗಳು ಹೇಗೆ ಉದ್ಭವ ಆಯಿತು ಗೊತ್ತಾ? ಸೋದೆ ಅರಸ ಅರಸಪ್ಪ ನಾಯಕರಿಗೆ ಮಕ್ಕಳಿರಲಿಲ್ಲ. ಆಗ ಹರಕೆಯನ್ನು ಮಾಡ್ತಾರೆ, ಸಾಲ್ಮಲ ನದಿಯ ಬಂಡೆ ಮೇಲೆ ಶಿವಲಿಂಗವನ್ನು ಕೆತ್ತಿಸಿ ಪೂಜಿಸುತ್ತೇನೆ ಎಂದು. ಆ ಹರಕೆಯನ್ನು ಫಲಿಸಿದ ನಂತರ ಶಿವಲಿಂಗಗಳನ್ನು ಕೆತ್ತನೆ ಮಾಡ್ತಾರೆ. ಆಮೇಲೆ ಅವರ ನಂತರ ಬಂದಿರುವ ಅರಸರು ಕೂಡ ಅವರ ಹರಕೆಯ ಅನುಗುಣವಾಗಿ ಇನ್ನೂ ಹಲವಾರು ಶಿವಲಿಂಗಗಳನ್ನು ಕೆತ್ತನೆ ಮಾಡ್ತಾರೆ. ಹಾಗೆ ಊರು ಜನರು ಕೂಡ ಅವರವರ ಹರಕೆಗೆ ಅನುಗುಣವಾಗಿ ಶಿವಲಿಂಗಗಳನ್ನು ಕೆತ್ತನೆ ಮಾಡಲಿಕ್ಕೆ ಆರಂಭಿಸುತ್ತಾರೆ. ಹೀಗಾಗಿ ಸಹಸ್ರಾರು ಶಿವಲಿಂಗಗಳನ್ನು ಸಾಲ್ಮಲ ನದಿಯಲ್ಲಿ ಇರುತ್ತೆ. ಅದಕ್ಕೆ ಸಹಸ್ರಲಿಂಗ ಎಂದು ಕರೆಯುತ್ತಾರೆ. ಹಾಗೆಯೇ ಕಾಲ ಕಳೆದಂತೆ ಲಿಂಗಗಳನ್ನು ನಶಿಸಿ ಹೋಗುತ್ತಿವೆ. ನಂದಿ, ನಾಗರಾಜ, ಗಣೇಶ, ಹನುಮಂತನ ವಿಗ್ರಹ ಕೂಡ ಇವೆ.
ಗೈಸ್, ಇವಾಗ ತೂಗು ಸೇತುವೆ ಹೋಗುವ. ಆದ್ರೆ ಲಿಮಿಟೆಡ್ ಜನ ಬಿಡ್ತಾರೆ ಇಲ್ಲಿ. ಹಸ್ರಲಿಂಗ ಬಂದ್ರೆ ತೂಗು ಸೇತುವೆ ಮೇಲೂ ಎಂಜಾಯ್ ಮಾಡ್ಬೋದು, ಬಂದೆ ಹೋಗ್ಬೋದು. ಓ, ಜನ ಜಾಸ್ತಿ ಇದ್ದಾರೆ.
ಸಿಕ್ಕಾಪಟ್ಟೆ ರೋಸ್ ಐತಲ್ಲ ಇದು.
ಲಿಂಗಗಳಿತ್ತಲ್ಲ, ಇದೇ ಹೊಳೆ ಇದೆ. ಸೊ ಅಲ್ಲಿ ಮೇಲೆ ಹೋದ್ರೆ ತುಂಬಾ ಸಹಸ್ರಾರು ಲಿಂಗಗಳಿವೆ. ಆ ಕಡೆಯಿಂದ ನಾವು ಅಲ್ಲಿ ದಾರಿ ನೋಡಿದ್ರಲ್ಲ ಹಂಗ ಹೋಗುವಾಗ, ಹಾ ಇಲ್ಲಿ ಬರ್ತಿತ್ತು ನೋಡದ. ಬ್ರಿಡ್ಜ್ ಮೇಲೆ ಬಿಡುದಿಲ್ಲ ಐತಿ ಇವತ್ತು. ಡೈಲಿ ಬಿಡ್ತಾರೆ, ಆದ್ರೆ ಇವಾಗ ಬಿಡಲ್ಲ ಇವತ್ತು. ಈ ಕಡೆಯಿಂದ ಬಂದ್ರೆ ಇಲ್ಲಿಂದ ಅಂದ್ರೆ ಯಾವ ಸೈಡ್ ಇದು, ಮಾನಹಳ್ಳಿ ಜಡ್ಡಿಗದ್ದೆ ಸೈಡಿಂದ ಬಂದ್ರೆ ಇಲ್ಲಿ ಗಾಡಿ ಪಾರ್ಕಿಂಗ್ ಇದೆ. ಹೋದ ವರ್ಷ ಇಲ್ಲಿ ಏನೋ ಮಜ್ಜಿಗೆ ಎಲ್ಲ ಕೊಡ್ತಿದ್ರು, ಆದ್ರೆ ಈಗ ಕ್ಲೋಸ್ ಆಗಿರ್ಬೋದು, ಕೊಟ್ಟಿರೋ ಇಲ್ಲೋ ಗೊತ್ತಿಲ್ಲ. ಆಯ್ತು, ಹೌದಾ?
ವಿಡಿಯೋದ ಬತ್ರ.
ಹಾ, ವಿಡಿಯೋ ಆನ್ ಇದೆ.
ವಿಡಿಯೋ ನೋಡ್ತೀರಿ ಇವತ್ತು ಬರ್ತದಲ್ಲ ಅದು.
ಹಾ, ಒಂದ್ ಎರಡು ಮೂರು ದಿನ. ಅಲ್ಲ, ರಜೆ ಹಾಕಿದೆ ಇವತ್ತು. ಬಿಸ್ಕಿಟ್ ಬೇಕಾ? ಹೌದಾ? ಅಲ್ಲಿ ಹೋಗ್ತಾ ಇದೀರಾ ಅದು?
ಅಣ್ಣ ಕ್ಲೋಸ್
ಉಂಟಾ?
Orange jeera, 7 Up, mango, strawberry, Sprite.
Automatic juice ಆಗೋದ ಅದು, ಮಾಡಿ ಹಾಕೋದ?
ಸೆನ್ಸರ್.
ಸೆನ್ಸರ್. ಮತ್ತೆ ಈಗಷ್ಟೇ ಬಂದಿದ್ದು, ಈಗ ಹೋಗ್ತಾ ಇರೋದು. ಅಂದ್ರೆ ಕ್ಲೋಸ್ ಆಯ್ತಲ್ಲ, ಲೇಟ್ ಆಯ್ತು ಬರೋದು, ಯಾಣ ಆಗಿರ. ಈಗ ನೆಕ್ಸ್ಟ್ ಶಾಪ್ ಎಲ್ಲಿ? ಇವತ್ತು ಇಡಗುಂದಿ ಉಂಟಲ್ಲ ಜಾತ್ರೆ, ಎಷ್ಟು ದಿನ ಇವತ್ತು? ಒಂದೇ ದಿನ ಇರ್ಬೋದಾ? ಹಾ.
ಒಂದೇ ದಿನ.
ಫುಲ್ ನೈಟ್ ಇರ್ತದೆ.
ಹೌದು, ಈಗ ಹೋಗ್ಬೇಕು. ಎಷ್ಟಾಯ್ತು?
ಎಷ್ಟು ಮಾಡಿದಾರ?
ಎರಡು ಅಲ್ಲ, ಸ್ಪೆಷಲ್. ಸುಮ್ಮನೆ ವಾಕಿಂಗ್ ಬಂದಂಗೆ ಆಯ್ತು ಸಹಸ್ರಲಿಂಗಕ್ಕೆ. ನೈಸ್. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀವಿ. ಈಗ ಇಡಗುಂದಿ ಜಾತ್ರೆ ಹೋಗ್ತಾ ಇದೀವಿ. ಇಲ್ಲಿ ಲೇಟ್ ಆಯ್ತು. ಹಾಗೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇಡಗುಂದಿ ಜಾತ್ರೆಯಲ್ಲಿ. ಇಲ್ಲಿ ತನಕ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದ್ರೆ ಇಡಗುಂದಿ ಜಾತ್ರೆ ವಿಡಿಯೋ ನಿಮಗೆ ಬರುತ್ತೆ. ಹಾಗಾದ್ರೆ.